ಅಯ್ಯಯ್ಯೋ, ಇಷ್ಟೊತ್ತು ಕನಸೇ ಕಾಣ್ತಿದ್ನಾ? ಜೀವನ ಎಲ್ಲ ಕನಸು ಕಾಣೋದಾಗೋಯ್ತು. ಇನ್ನು ನಮ್ಮ ಅಣ್ಣನ ಒಪ್ಸೋದ ಮೇಲೇನೆ ಇವ್ರು ನನ್ನ ಪ್ರೀತಿ ಒಪ್ಕೊಳ್ಳೋದು ಅಂದಿದ್ದಾರೆ. ಕನ್ಸು ಕಾಣ್ತಾ ಇದ್ದಾನೆ. ಆನಂದ್, ನಾಳೆನೇ ನಮ್ಮ ಅಣ್ಣಂಗೆ ಹೇಳಿ ನಮ್ಮಿಬ್ರು ಮದ್ವೆಗೆ ಫಿಕ್ಸ್ ಮಾಡಿಸ್ತೀನಿ, ಓಕೆನಾ?
Okay Lakshmi, bye bye.
ಅಯ್ಯಯ್ಯೋ, ನಮ್ಮ ಅಣ್ಣ ಒಪ್ಕೊಬಿಟ್ರೆ.
ಏನ್ ಚಿನ್ನ, ನನ್ನ ಪ್ರೀತಿ ನಿನಗೆ ರುಚಿಸ್ಲಿಲ್ವಾ? ಆದರೆ ಆನಂದ್ ಪ್ರೀತಿ ನಿನ್ನ ಮನಸ್ಸು ಮೈಗೆ ಮೃದ ನೀಡುತ್ತಾ my dear Lakshmi.
ನಿನಗೆ ಪ್ರೀತಿ ಅನ್ನೋದ್ರ ಅರ್ಥ ಏನಾದ್ರೂ ಗೊತ್ತೇನು? ಪ್ರೀತಿ ಅಂದ್ರೆ ಎರಡು ಮನಸ್ಸುಗಳು ಒಂದಾಗಬೇಕು, ಎರಡು ಭಾವನೆಗಳು ಒಟ್ಟಿಗೆ ಕೈ ಜೋಡಿಸಿ ಆಮೇಲೆ ದೇಹ ಸ್ಪರ್ಶ ಉಂಟಾದಾಗಲೇ ಮಾತ್ರ ಅದನ್ನ ನಿಜವಾದ ಪ್ರೀತಿ ಅಂತಾರೆ. ಮೊದಲು ಆ ಪ್ರೀತಿ ಅರ್ಥನ ತಿಳ್ಕೊಳ್ಳೋದ್ ಕಲ್ತ್ಕೋ. ಹಾ,
ಗೊತ್ತಾಯ್ತು ಬಿಡು ಲಕ್ಷ್ಮಿ, ಗೊತ್ತಾಯ್ತು. ನಾನು ನಿನ್ನ ಹೃದಯದ ಸಾಮ್ರಾಜ್ಯದ ಒಡೆಯನಾಗಬೇಕಂತ ಬಯಸಿ ಬಂದ್ರೆ ಅದು ನಿನಗೆ ದುರ್ನಡೆಯ ಪ್ರೀತಿ, ವ್ಯಾಮೋಹದ ಪ್ರೀತಿ, ದುರಂಕಾರದ ಪ್ರೀತಿ. ಆದರೆ ಆನಂದ್ ಬೇಕಾದ ಜಾಗದಲ್ಲಿ ಬೇಕಾದಾಗೆಲ್ಲ ಕೈ ಹಾಕ್ಬೋದು. ಅದು ನಿರ್ಮಲವಾದ ಪ್ರೀತಿ, ಸಂಬಂಧಗಳಿಗೆ ಬೆಲೆ ಕೊಡುವ ಪ್ರೀತಿ, ಪರಸ್ಪರ ಒಂದಾಗುವ ಪ್ರೀತಿ. ಆದರೆ ನನ್ನಂತ ರಸಿಕನ ಪ್ರೀತಿಗೆ ಬೆಲೆನೇ ಇಲ್ವ ಲಕ್ಷ್ಮಿ? ಬಾ ಲಕ್ಷ್ಮಿ, ಆನಂದ್ ಪ್ರೀತಿ ಮಾಡೋ ತರನೇ ನಾನು ನಿನ್ನ ಪ್ರೀತಿ ಮಾಡ್ತೀನಿ. ಬಾ ಲಕ್ಷ್ಮಿ, ಬಾ.
ಬಿಡ ಪಾಪಿ, ಬಿಡ ನನ್ನನ್ನ.
ನೀನು ನನ್ನ ಕೆನ್ನೆಗೆ ಹೊಡೆದೆ ಅಂತ ನನಗೇನು ಬೇಜಾರಿಲ್ಲ. ಯಾಕಂದ್ರೆ ಆದ್ರೂ ನನ್ನ ಮೇಲೆ ಯಾಕೆ ಲಕ್ಷ್ಮಿ ಇಷ್ಟು ಕೋಪ? ಹಣ ಇಲ್ವಾ? ಐಶ್ವರ್ಯ ಇಲ್ವಾ? ಅಂದ ಇಲ್ವಾ? ರಸಿಕತೆಯಿಂದ ಕೂಡಿರುವ ಮನಸ್ಸಿಲ್ವಾ? ಇನ್ನು ಏನ್ ಬೇಕು ಹೇಳು ಲಕ್ಷ್ಮಿ?
ಏನ್ ಬೇಕು ಅಂತ ಕೇಳ್ತಿದ್ಯಾ? ಮನುಷ್ಯನ್ಗೆ ಹಣ ಆಸ್ತಿಗಿಂತ ಮುಖ್ಯವಾಗಿರೋದು ಒಳ್ಳೆ ಗುಣ, ಒಳ್ಳೆ ಮನಸ್ಸು. ಅಂತ ಒಳ್ಳೆ ಗುಣ ಮನಸ್ಸೇ ನಿನ್ನಲ್ಲಿಲ್ಲ ಅಂದಮೇಲೆ ಇನ್ನೇನೋ ಇದೆ ನಿನ್ನ ಹತ್ರ. ಹೆಣ್ಣು ಯಾವತ್ತು ಬಯಸೋದು ಹಣ ಮಾತ್ರ ಅಲ್ಲ ಕಣೋ, ಉತ್ತಮವಾದ ಗುಣ, ನಡ್ತಾ ಇರೋ ವ್ಯಕ್ತಿತ್ವದ ಗಂಡನ ಮಾತ್ರ. ನಿನಗೆ ಅಂತ ಪ್ರೀತಿಯ ಬೆಲೆನೂ ಗೊತ್ತಿಲ್ಲ, ಅದ್ರ ಅರ್ಥನೂ ಗೊತ್ತಿಲ್ಲ. ಏಯ್, ನಾನ್ ನಿನಗೆ ಅವತ್ತೇ ನಮ್ಮ ಅಣ್ಣನ ಕಡೆಯಿಂದ ವಾರ್ನಿಂಗ್ ಕೊಡ್ಸಿದ್ದೀನಿ, ಸುಮ್ನೆ ಇಲ್ಲಿಂದ ಹೊರಟೋದ್ರೆ ಸರಿ.
ಹೋಗಿ ನೀವು.
ಹೋಗಲ್ಲ, ಇನ್ನೂ ಒಂದು ಡೈಲಾಗ್ ಇದೆ.
ಹೌದಷ್ಟೇ, ಹೋಗಿ.
ಏ ಏನು ಹೋಗು ಅಂತ ಹೇಳಿದ್ರು ನಾಚಿಕೆ ಮಾನ ಮರ್ಯಾದೆ ಇಲ್ಲೇ ನಿಂತಿದ್ಯಲ್ಲ. ಅವತ್ತು ನಮ್ಮಣ್ಣ ನಿನ್ನ ನಾಯಿ ಕೊಚ್ಚಾಕ್ತಂಗೆ ಕೊಚ್ಚಾಕ್ಬಿಡ್ತಿದ್ದ. ಏನೋ ಪಾಪಿ ಮುಂದೆ ಬುದ್ಧಿ ಕಲೀಲಿ ಅಂತ ಬಿಟ್ ಕಳ್ಸಿದ್ರೆ ನೀನು ಮತ್ತೆ ಯಾವತ್ತು ಬುದ್ಧಿ ಕಲಿಯೋನಾಗೆ ಕಾಣಿಸ್ತಿಲ್ಲ. ಇನ್ನೊಂದು ಸರಿ ನನ್ನ ತಂಟೆಗೆ ಬಂದ್ರೆ ಮಗನೇ ನಿನ್ನ ಕತೆನೇ ಮುಗಿಸ್ಬಿಡ್ತೀನಿ ಅಂತ.
ನನ್ನನ್ನೇ ತಳ್ಳಿ ಹೋಗ್ತೀಯಾ? ಹೋಗು ಲಕ್ಷ್ಮಿ, ಹೋಗು. ಸಿರಿತನದ ಹಿರಿಮೆಯಲ್ಲಿ ಕಾಲ ಕಳೆಯುತ್ತಿರುವ ಈ ಉದಯ್ ಕಣ್ಣು ಬಿಟ್ಟರೆ ಸಾಲು ಸಾಲಾಗಿ ನಿಲ್ಲುವರು ಈ ಕಲಿಯುಗದ ಕನ್ಯೆಯರು. ಅದು ಅಲ್ಲದೆ ಆ ಮಾನವಂತ ಮನೆಯವರು ನನ್ನ ಬಿಸ್ನೆಸ್ ಅಲ್ಲಿ ಪದೇ ಪದೇ ತೊಂದರೆ ಕೊಡ್ತಾನೆ ಇದ್ದಾರೆ. ನನ್ನ ದಾರಿಗೆ ಇಸದ ನಂಜಾಗಿ ನಿಂತಿದ್ದಾರೆ. ಆ ಎರಡು ಸಂಸಾರಗಳ ಅಟ್ಟಹಾಸವನ್ನು ಮೆಟ್ಟಿ ಮಟ್ಟ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಉದಯ ಅಲ್ಲ.